ಈಗ ಮುಂದಿನ ತಿಂಗಳು ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಸಭೆ 5ನೇ ತಾರೀಕು ಹಾಸನದಲ್ಲಿ ಬೃಹತ್ ಸಮಾವೇಶ.
ಎಲ್ಲ ಸಂಘದ ಅಧ್ಯಕ್ಷರುಗಳೇ, ಎಲ್ಲ ಸಮಾಜದ ಬಂಧುಗಳೇ ಹಾಗೂ ಇಲ್ಲಿ ಉಪಸ್ಥಿತರಿರುವಂಥ ನನ್ನೆಲ್ಲ ಆತ್ಮೀಯ ಸಹೋದರಿ, ಈ ದಿವಸ ಹಾಸನದಲ್ಲಿ 5ನೇ ತಾರೀಕು ನಡೆಯಿತು ಅಂತ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ನಾವೆಲ್ಲರೂ ಕೂಡ ಉಪಸ್ಥಿತರಿದ್ದು ಅವರವರ ಸಲಹೆಗಳನ್ನ ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಸಂವಿಧಾನದ ಆಶಯವನ್ನು ಇಟ್ಕೊಂಡು, ಬಸವ ಬಸವನವರ ತತ್ವ ಸಿದ್ಧಾಂತವನ್ನು ಇಟ್ಕೊಂಡು ಏನು ಒಂದು ಆಡಳಿತವನ್ನು ನಡೆಸ್ತಾ ಇದ್ದಾರೋ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಅವ್ರನ್ನೆಲ್ಲ ಅವರಿಗೆ ಶಕ್ತಿ ತುಂಬುವಂಥದ್ದು, ಅವರ ಕೈ ಬಲಪಡಿಸುವಂಥ ಒಂದು ಕಾರ್ಯಕ್ರಮ ಹಾಸನದಲ್ಲಿ ನಡೀತಾ ಇದೆ. ಇದು ನಮಗನಿಸ್ತಾ ಇದೆ ದಾವಣಗೆರೆಗಿಂತಲೂ ಕೂಡ ಹೆಚ್ಚಿನ ರೀತಿಯಲ್ಲಿ ಒಂದು ಜನಾಂದೋಲನ ಆಗ್ಬೋದು, ಸಮಾವೇಶ ಆಗ್ಬೋದು ಅಂತ ನಾವು ಭಾವಿಸ್ಕೊಳ್ತಾ ಇದ್ದೀವಿ. ಹಾಗಾಗಿ ನಮ್ಮ ಮುಂದೆ ಇರುವಂಥದ್ದು ಎರಡೇ ಉದ್ದೇಶ, ಅಲ್ಲಿಗೆ ಹೆಚ್ಚಿನ ಜನಗಳು ಹೋಗಬೇಕು. ಅದರಲ್ಲೂ ಮೈಸೂರು ಜಿಲ್ಲೆ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ, ಆದ್ರಿಂದ ಹೆಚ್ಚು ಶಕ್ತಿಯನ್ನು ಕೊಟ್ಟು ಅವರ ಕೈನ ಬಲವನ್ನು ಪಡಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಗುರು ಹಿರಿಯರು ತಾವೆಲ್ಲರೂ ಕೂಡ ಏನು ಮಾರ್ಗದರ್ಶನವನ್ನು ಕೊಡ್ತೀರ ನಮ್ಮ ಹೆಣ್ಮಕ್ಳಿಗೆ, ಆ ರೀತಿ ನಾವು ಎಲ್ಲರೂ ಕೂಡ ಬರ್ತೀವಿ. ನೀವು ಕರೀಲಿಲ್ಲ ಅಂದ್ರೂ ಹತ್ರ ಇದೆ, ನಾವುಗಳೇ ವೆಹಿಕಲ್ ಮಾಡ್ಕೊಂಡು ಹೋಗುವಂಥದ್ದು ನಮಗಿದೆ. ದಯಮಾಡಿ ಎಲ್ಲ ಹೆಣ್ಮಕ್ಳನ್ನ ನಾನು ಒಗ್ಗೂಡಿಸ್ಕೊಂಡು ಕರ್ಕೊಂಡು ಬರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೇನಾದರೂ ಮಾರ್ಗದರ್ಶನಗಳಿದ್ದರೆ ತಾವು ಕೊಡಬೇಕಂತ ನಾನು ಕೇಳ್ಕೊಳ್ತೀನಿ. ನನಗೆ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ.
ಈಗ ನಾವು ಮುಂದಿನ ತಿಂಗಳು 5ನೇ ತಾರೀಕು ಹಾಸನ ಜಿಲ್ಲೆಯಲ್ಲಿ ಈ ಸಭೆ ಇದೆ. ಮೈಸೂರು ಭಾಗದಿಂದ ಈಗಾಗಲೇ ಸುಮಾರು 50ರಿಂದ 75 ಸಾವಿರ ಜನ ಹೊರಡಬೇಕು ಅಂತ ಇವತ್ತು ತೀರ್ಮಾನ ಮಾಡಿದ್ದೀವಿ. ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಹೊರಡ್ತೀವಿ. ಈಗಾಗಲೇ ನಮ್ಮ ಹುಣಸೂರು ಭಾಗದಲ್ಲಿ 100 ಬಸ್ಗಳನ್ನ ಇದು ರಿಸರ್ವ್ ಮಾಡಿದ್ದಾರೆ. ಮತ್ತು ನಮ್ಮ ಪಿರಿಯಾಪಟ್ಟಣದಲ್ಲಿ ಒಂದು 150 ಬಸ್ಗಳಷ್ಟು ಇದು ಮಾಡಿದ್ದಾರೆ. ಮತ್ತು ಮೈಸೂರು ಭಾಗದಲ್ಲೂ ಆಗ್ತಾ ಇದೆ. ಸುಮಾರು ನಾವು ಮೈಸೂರಿನಿಂದ ಒಂದು 50ರಿಂದ 75 ಸಾವಿರ ಜನ ಆ ದಿನ ಕಾರ್ಯಕ್ರಮಕ್ಕೆ ಸೇರ್ತೀವಿ ಅವತ್ತಿಗೆ.
ಈಗ ಸರ್, ಈಗ ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಆರೋಪಗಳು ಮಾಡ್ತಾ ಇದ್ದಾರೆ. ನಿಮ್ಮ ಈ ಒಂದು ಸಮಾವೇಶದಿಂದ ಅವರ ಆರೋಪಗಳಿಗೆ ಕಡಿವಾಣ ಹಾಕ್ತಿರಂತ?
ಈ ಆರೋಪದಲ್ಲಿ ಕಡಿವಾಣ ಹಾಕೋದೇ ಬೇಡ. ಈಗಾಗಲೇ ಜನತಾ ನ್ಯಾಯಾಲಯದಲ್ಲಿ ಸಿದ್ದರಾಮಯ್ಯನವ್ರಿಗೆ 3 ಕಾನ್ಸ್ಟಿಟ್ಯೂನ್ಸಿಲಿಂದನೂ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಅಂದರೆ ಇಡೀ ಕರ್ನಾಟಕ ಕೊಟ್ಟಂಗೆನೆ. ನಮಗೆ ಇಲ್ಲಿ ಉತ್ತರ ಕರ್ನಾಟಕದಲ್ಲೊಂದು, ಬಾಂಬೆ ಮೈಸೂರೊಂದು, ಹಳೆ ಮೈಸೂರು ಭಾಗದಲ್ಲಿ ಕೊಟ್ಟಿದ್ದಾರೆ. ಈಗ 3 ಭಾಗ ಕೊಟ್ಟಿರೋದ್ರಿಂದ ನಾವು ಯಾವುದೇ ರೀತಿ ಏನು ನಿಷ್ಪಕ್ಷವಾಗಿ ಆಗಿದೆ, ಏನು ತೊಂದರೆ ಇಲ್ಲ. ಇವರು ಸುಮ್ಮನೆ ಈಗ ಮೂಡದಲ್ಲಿ ಏನಿದೆ ಅದರಲ್ಲಿ ಹಗರಣ ಮೂಡದಲ್ಲಿ ಇದೆಯಾ, ವಾಲ್ಮೀಕಿನಲ್ಲಿ ಇದೆಯಾ? ವಾಲ್ಮೀಕಿ ಹಗರಣ ಇದ್ದಿದ್ರೆ ಅಲ್ಲಿ ಸಂಡೂರಲ್ಲಿ ಗೆಲ್ಲಕ್ಕಾಗ್ತಾಯ್ತಾ ನಾವು, ಅಲ್ವಾ? ಸುಮ್ಮನೆ ಇವ್ರು ಏನೋ ಮಾಡಬೇಕು, ಏನೋ ಈಗ ನೋಡ್ರಿ, ಈ ದೇಶದಲ್ಲೇ, ರಾಜ್ಯ ಅಲ್ಲ, ಈ ದೇಶದಲ್ಲೇ ಕೊಟ್ಟಂಥ ಗ್ಯಾರಂಟಿಗಳನ್ನು, 5 ಗ್ಯಾರಂಟಿಗಳನ್ನು ಜನರಿಗೆ 60,000 ಕೋಟಿ, 1 ರೂಪಾಯಿ ಯಾರಿಗೂ ಸೇರ್ದಿದ್ದಂಗೆ 60,000 ಕೋಟಿ ಏನಾರ ಮಹಿಳೆಯರಿಗೆ ಮತ್ತು ನಮ್ಗಳಿಗೆ ಯಾರಿಗೆ ಆಗಿರಲಿ, ನಮಗೂ ಸುಧಾ ಮನೆಯಲ್ಲಿ ಲೈಟ್ ಬಿಲ್ ಬರೋಲ್ಲ, ನಮ್ಮ ತಾಯಿಗೂ 2,000 ಬರ್ತದೆ. ಈ ಥರ ತಾಯಂದಿರಿಗೆ ಕೊಡ್ತಾ ಇರೋದು ಸುಮಾರು 30,000 ಕೋಟಿ. ಆ ಥರ 60,000 ಕೋಟಿ 1 ರೂಪಾಯಿ ಕಮಿಷನ್ ಇಲ್ಲದೆ ಹಿಂದಿನ ಸರ್ಕಾರದಲ್ಲಿ 40% ಅಂದ್ರೆ ಎಷ್ಟಾಯಿತು? 6 4 24, 840,000 ಕೋಟಿ ಆಯಿತು. ಅಷ್ಟು ಕೋಟಿಗಳನ್ನ ಜನಗಳಿಗೆ 1 ರೂಪಾಯಿನೂ ಏನಿಲ್ಲದಂತೆ ತಲುಪ್ತಾ ಇರೋದ್ರಿಂದ ಇವರಿಗೆ ಹೆದರಿಕೆ. ಈಗ ಜನಗಳಿಗೆ ಗ್ಯಾರಂಟಿಗಳು ತಲುಪ್ತಾ ಇರೋದ್ರಿಂದ 3 ಕಾನ್ಸ್ಟಿಟ್ಯೂನ್ಸಿನಲ್ಲೂ ಇವ್ರನ್ನ ನಂಬಿ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಆದ್ದರಿಂದ ಸಿದ್ದರಾಮಯ್ಯನವ್ರ ಬಗ್ಗೆ ನಾವು ಯಾವುದೇ ರೀತಿ ಅಂಜುಬುರುಕೆಯಾಗಿ ನಾವು ಇದ್ದೀವಿ ಅಂತಲ್ಲ, ನಾವು ಯಾವಾಗಲೂ ಅವ್ರ ಹಿಂದೆನೇ ಇದ್ದೇ ಇರ್ತೀವಿ, ಮುಂದೆನೂ ಇರ್ತೀವಿ. ಈ ಕರ್ನಾಟಕ ರಾಜ್ಯದಲ್ಲಿ ಅವರ ಅಭಿಮಾನಿಗಳಾಗಿ ಎಲ್ಲ ಜಾತಿ ಜನಾಂಗದವ್ರುವೆ, ಬರೀ ಶೋಷಿತ ಅಹಿಂದ ಅಂತಲ್ಲ, ಇತರ ವರ್ಗ ಎಲ್ಲ ಜನದವರು 7-7.5 ಕೋಟಿ ಜನನು ಅವ್ರ ಹಿಂದೆ ಇದ್ದೀವಿ. ಅವ್ರಿಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಭಯ ಇಲ್ಲ ಅಂತ ಈ ಮೂಲಕ ತಿಳ್ಸೋಕೆ ಇಷ್ಟಪಡ್ತೀವಿ ಸರ್.
ಸರ್, ಚನ್ನಪಟ್ಟಣದ ಸೋಲನ್ನ ನಿಖಿಲ್ ಅವರು ಮತ್ತೆ ಏನು ಕುಮಾರಸ್ವಾಮಿ ಅವರ ಕುಟುಂಬದವರು ಸಮರ್ಥನೆ ಮಾಡ್ಕೋತಾ ಇದ್ದಾರೆ. ಅಂದ್ರೆ ನಾವು ಸೋಲು ಅಂತ ಇದಿರ್ಲಿಲ್ಲ, ಕೆಲವು ಸಮುದಾಯದ ಓಟು ಡಿವೈಡ್ ಆದ ಕಾರಣ ನಾವು ಸೋತಿದ್ದೀವಿ ಅನ್ನೋ ನಿಟ್ಟಿನಲ್ಲಿ ಮಾತನಾಡ್ತಾ ಇದ್ದಾರೆ ಸರ್.
ಹೌದಪ್ಪ, ನಾವು ಸತ್ಯ ಹೇಳ್ತೀವಿ, ನಾವು ಮಾಡಿಲ್ಲ ಅಂತಾನೆ ನಿಜ. ಯಾಕೆ ಈಗ ಪಾರ್ಲಿಮೆಂಟ್ ಚುನಾವಣೆ ಬಂತಲ್ಲ, BJPಯವರು ನಮ್ಮ ಸಮಾಜದವ್ರಿಗೆ ಒಂದು ಸೀಟ್ ಕೊಟ್ರಾ? ನಾವು ಯಾರಿಗೆ ಮಾಡಬೇಕು? ನಮ್ಮ ಸಮಾಜದವ್ರಿಗೆ ಏನಾರು ಮಾಡಿದಾರಾ? ನಮ್ಮ ಸಮಾಜದವರು ಒಬ್ರಿಗೆ ಆರೋಪ ಬಂದ ಮೇಲೆ ಅವರು ರಾಜೀನಾಮೆ ಕೊಟ್ಟ ಮೇಲೆ ಅವ್ರಿಗೆ ಮಂತ್ರಿ ಮಾಡಿದ್ರೆ ರಿಪೀಟು. ನಾವ್ಯಾಕೆ ಕೈ ಹಿಡಿಬೇಕು? ನಮ್ಮನ್ನು ಕೈ ಹಿಡಿತಾ ಇರೋಂಥದ್ದು ಯಾವ ಸರ್ಕಾರ ಇರ್ತದೆ ಅದ್ರ ಹಿಂದೆ ಇರ್ತೀವಿ. ಅದರಲ್ಲಿ ಎರಡು ಮಾತಿಲ್ಲ, ಯಾವುದೇ ಸಮಾಜದವ್ರಿಗಾಗಿರಲಿ ಅಲ್ವಾ? ನಮಗೀಗ ಯಾರು ನಮ್ಮ ಹಿಂದೆ ನಿಂತು ನಮ್ಮ ಏಳಿಗೆನ ಬಯಸ್ತಾರೆ ಅವ್ರ ಹಿಂದೆ ಇರಬೇಕು. ನಮ್ಮ ಈ ಬೈಕೆ, ನಮ್ಮ ಇದನ್ನೆಲ್ಲ ನಮ್ಮ ಸಮಾಜಕ್ಕೆ ನೋಡ್ರಿ, 2 ಬಾರಿ ಕರಿಕಂಬಳಿಯನ್ನು ನಾವು ಹಾಸಿದ್ದೀವಿ ಅಂದರೆ ವಿಧಾನಸೌಧದಲ್ಲಿ, ಅದಕ್ಕೆ ಕಾಂಗ್ರೆಸ್ ಪಕ್ಷ, ಆ ಪಕ್ಷಕ್ಕೆ ನಾವು ಚಿರಋಣಿಯಾಗಿದ್ದೀವಿ. ಮುಂದಿನ ಬಾರಿನೂ ನಮ್ಮ ಸಿದ್ದರಾಮಯ್ಯನವರೇ 5 ವರ್ಷಗಳು ಮುಖ್ಯಮಂತ್ರಿಗಳಾಗಿರ್ತಾರೆ ಅಂತಲೂ ಈ ಮೂಲಕ ತಿಳ್ಸೋಕ್ಕೆ ಇಷ್ಟಪಡ್ತೀನಿ.
Thank you.
Thank you.